Sir, sir.
ಮತ್ತು ನಿರ್ದೇಶಕರಾದ ಶ್ರೀ ಉಪೇಂದ್ರ ಸರ್ ಇವರು ಆಗಮಿಸಿದ್ದಾರೆ. ಹಾಗೆಯೇ ನಮ್ಮ ಹುಬ್ಳಿ ಧಾರವಾಡದ
ಇವತ್ತಿನ ಕಾರ್ಯಕ್ರಮ ಗೊತ್ತಲ್ಲ, ಏನ್ ವಿಷಯ ಅನ್ನೋದು? ಡ್ರಗ್ಸ್ ಇಂದ ಮುಕ್ತರಾಗ್ಬೇಕು, ಗುಂಗಲ್ಲಿರಬಾರ್ದು ಅಲ್ವಾ? ಗೊತ್ತಲ್ವಾ? ತಪ್ಪು ಅಂತ ಎಲ್ರಿಗೂ ಗೊತ್ತಲ್ವಾ? ಗೊತ್ತಲ್ವಾ? ಅದೇ ತರ ಬರೀ ಡ್ರಗ್ಸ್ ಅಲ್ಲ, ತುಂಬಾ ತುಂಬಾ ಗಾಂಜಾಗಳಿದಾವೆ ಈ ಪ್ರಪಂಚದಲ್ಲಿ. ನಮ್ಮನ್ನ ಯಾಮಾರಿಸುವಂತವು ತುಂಬಾ ಅಮಲುಗಳಿದಾವೆ. ಅದಕ್ಕೆ ಒಂದೇ ಒಂದ್ ಕಡೆ ಪರಿಹಾರ ಇದೆ. ಎಲ್ಲಿ ಹೇಳಿ? ಎಲ್ಲಿ? ಎಲ್ಲಿ? ಕೇಳಿಸ್ತಾ ಇಲ್ಲ. ಎಲ್ಲಿ?
ಏನಕ್ಕೆ ಡೈರೆಕ್ಟರ್ ಆಗ್ಬೇಕಾ ಸರ್? ನಾನು ಹೆಸರು ಮಾಡ್ಬೇಕು ಸರ್, ನಾನು ಫೇಮಸ್ ಆಗ್ಬೇಕು. ಏನಕ್ಕೆ ಹೆಸರು ಮಾಡ್ಬೇಕು, ಏನಕ್ಕೆ ಫೇಮಸ್ ಸರ್? ಫೇಮಸ್ ಆಗ್ಬೇಕು ಸರ್, ದುಡ್ಡು ಕಾಸು ಎಲ್ಲ ಮಾಡಿ ಖುಷಿಯಾಗಿರ್ಬೇಕು. ನಿಜವಾಗ್ಲೂ ನಿನಗೆ ಅದ್ರ ಅರ್ಥ ಆಯ್ತಾ? ಅವನು ಸಿನಿಮಾ ಮಾಡಕ್ ಬಂದಿರೋದು ಕಾರ್ ತಗೊಳ್ಳೋದಕ್ಕೆ, ಮನೆ ಕಟ್ಟೋದಕ್ಕೆ. ಅರ್ಥ ಆಯ್ತಾ? ಸಿನಿಮಾನೇ ಖುಷಿ ಕೊಟ್ರೆ ಅವ್ನು ಸಿನಿಮಾ ಮಾಡ್ಬೇಕು. ಆಕ್ಟಿಂಗ್ ಮಾತ್ರ ಖುಷಿ ಕೊಟ್ರೆ ಅವ್ನು ಆಕ್ಟಿಂಗ್ ಮಾಡ್ಬೇಕು. ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೇ? ಒಂದೇ ಒಂದು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ಇದಕ್ಕೆ ನೀವೇ ಆನ್ಸರ್ ಕೊಟ್ಕೊಬೋದು. ನಿಮಗ್ ಏನ್ ಖುಷಿ ಕೊಡುತ್ತೆ ಅಂತ ನಿಮಗ್ ಮಾತ್ರ ಗೊತ್ತಿರುತ್ತೆ, ನೀವೇ ಕಂಡುಹಿಡ್ಕೊಬೇಕು. ನೀವು ಅಷ್ಟೇ ಅಮ್ಮ, ಯಾರೋ ಹೇಳ್ತಾರೆ ಮದ್ವೆ ಆಗ್ಬಿಡಮ್ಮ, ಎರಡು ಮಕ್ಳು ಮಾಡ್ಕೊಂಡ್ಬಿಡು ಖುಷಿಯಾಗಿರ್ತೀಯ, ಕೇಳ್ಬೇಡಿ. ನಿಮ್ಗೆ ಯಾರೋ ಹೇಳ್ತಾರೆ ಮದುವೆ ಆಗದೆ ಖುಷಿಯಾಗಿದ್ಬಿಡು, ಕೇಳ್ಬೇಡಿ. ನಿಮಗೆ ಅನ್ಸುತ್ತೆ ನಾನು ಏನ್ ಮಾಡ್ಬೇಕು ಅಂತ. ನಿಮ್ಗೆ ಯಾರು ಈ ಪ್ರಪಂಚದಲ್ಲಿ ಯಾರು ಹೇಳಕ್ ಸಾಧ್ಯ ಇಲ್ಲ ಅದನ್ನ. ನೀವು ಮಾತ್ರ ಅದನ್ನ ಕಂಡುಹಿಡ್ಕೊಬೇಕು. ದಯವಿಟ್ಟು ಅದಕ್ಕೊಂದು 10 ನಿಮಿಷ ಟೈಮ್ ಕೊಡಿ, ಡೈಲಿ 10 ನಿಮಿಷ ಟೈಮ್ ಕೊಡಿ, ನಿಮ್ ಜೊತೆ ನೀವು ಮಾತಾಡ್ಕೊಳ್ಳಿ. ಕರೆಕ್ಟ್ ಆಗಿ ಹೇಳ್ಬಿಡುತ್ತೆ ನೀವ್ ಏನು ಹುಟ್ಟಿದೀರಾ ಅಂತ, ನಿಮ್ಗೆ ಏನ್ ಖುಷಿ ಕೊಡುತ್ತೆ ಅಂತ. ಬರೀ ಕಾರ್ ಡ್ರೈವರ್ ಖುಷಿ ಕೊಟ್ರೆ ಅದನ್ನೇ ಮಾಡಿ, ಸೂಪರ್ ಆಗಿರುತ್ತೆ ನಿಮ್ ಲೈಫ್. ಅವನ್ ಯಾರೋ ಏನೋ ಆಫೀಸರ್ ಆದ, ಇವನ್ ಯಾರೋ ಇನ್ನೇನೋ ಆದ, ನಾನದ ಆಗ್ಬೇಕು, ಅದೆಲ್ಲ ಬಿಟ್ಟಾಕ್ಬಿಡಿ. ನಿಮ್ಮ ಖುಷಿಗೆ ನೀವು ಬದುಕಿ, ಅದೇ ಬ್ಯೂಟಿಫುಲ್ ಲೈಫ್. ಇನ್ನೊಬ್ರಿಗೋಸ್ಕರ ಬದುಕಬೇಡಿ. ನಾವೆಲ್ಲ ಒಂದ್ ಬದುಕಿ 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 ಒಂದ್ 25-30 ವರ್ಷ ವೇಸ್ಟ್ ಮಾಡ್ಕೊಂಡ್ಬಿಟ್ವಿ. ದಯವಿಟ್ಟು ಈ ಟೀಸರ್ ಬಿಟ್ಟಿದ್ದೀರಲ್ಲ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಸರ್, ಒಂದು ಸಾಂಗ್, ಸಾಂಗ್ ಸರ್, ಒಂದು ಸಾಂಗ್.
ನೋಡಿ, ನನ್ನ ಲೈಫ್ ಕೂಡ ಫಸ್ಟ್ ಸಿನಿಮಾ ಮಾಡಕ್ಕೆ ನಂಗೆ ಸ್ಟಾರ್ಟ್ ಆಗಿದೆ. ಅದು ನನಗೇನ್ ಖುಷಿ ಕೊಡುತ್ತೆ ಅಂತ ನಾನು ಯೋಚನೆ ಮಾಡ್ಕೊಂಡೆ. ನನಗೆ ಎಜುಕೇಶನ್ ಖುಷಿ ಕೊಡ್ಲಿಲ್ಲ, ಎಲ್ಲ ಕೆಲಸ ಮಾಡೋದು ಖುಷಿ ಕೊಡ್ಲಿಲ್ಲ. ಅಲ್ಲ, ಬೇಜಾರ್ ಮಾಡ್ಕೊಂಬಿಡಿ, ಎಜುಕೇಶನ್ ಬೇಕು. ನಾನು ಓದಿದ್ದೀನಿ, BCom graduate ನಾನು.
ಸರ್, ಒಂದು ಸಾಂಗ್, ಸಾಂಗ್.
ಓಕೆ, ಅವಾಗ್ಲೇ ಒಂದ್ ಹೇಳ್ತೀನಿ, ಬೇಜಾರ್ ಮಾಡ್ಕೊಂಬಿಡಿ. ನಾನು ಕಾಲೇಜಲ್ಲಿ ಇದ್ದಾಗ, ನಾನು ಇದೇ ತರ ಕಾಲೇಜಲ್ಲಿ ಇರ್ಬೇಕಾದ್ರೆ ಒಂದ್ ಹಾಡು ಹೇಳ್ತಿದ್ದೆ. ನನ್ನ ಹುಡುಗಿರೆಲ್ಲ ಬಹಳ ಬೈಯೋರು, ಇವನು ಲವ್ ಡಿಸಪಾಯಿಂಟೆಡ್ ಆಗಿರೋನು ಅಂತ. ಹಾಡು ಏನ್ ಗೊತ್ತಾ? ಸುಮ್ನೆ ತಮಾಷೆಗೆ ಆಡ್ತಿದ್ದೆ, ಬಟ್ ಬೇಜಾರ್ ಮಾಡ್ಕೊಂಡ್ಬಿಡೋರು ಹುಡುಗಿರೆಲ್ಲ. ಸುಮ್ನೆ ಹೇಳ್ತೀನಿ, ಯಾರು ಬೇಜಾರ್ ಮಾಡ್ಕೊಂಡ್ಬಿಡ್ರ, ಆಮೇಲೆಲ್ಲ ನೀವ್ ಹೇಳ್ಬೇಡ್ರಪ್ಪ.
ಹೇಳ, ಬೇಜಾರಾಗಲ್ಲ ತಾನೆ? ಇಲ್ಲ, ಬೇಡ ಬಿಡಿ, ಅದು ಅವಾಗ ಮಾಡಿದ್ರೆ ಬೇಡ. ಓಕೆ, ಇದನ್ನೇ ಹೇಳ್ಬಿಡ್ತೀನಿ. Love, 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 love. ಏನೇ ಲವ್ ಮಾಡ್ತೀನಿ ನಿನ್ನ? ಎಷ್ಟೇ ಲವ್ ಮಾಡ್ತೀಯಾ? ಈ ಜೀವನ ಗೊತ್ತಾ? ಈ ಪ್ರಪಂಚ ಗೊತ್ತಾ? ನಾನ್ ನಿನ್ ಲವ್ ಮಾಡ್ರೆ ನೀನ್ ನನ್ ಲವ್ ಮಾಡ್ತೀಯ. ಇದು ಮಿರರ್ ಇದ್ದಂಗೆ, ಮಿರರ್ ಇದ್ದಂಗೆ ಜೀವನ. ನೀನ್ ಅದನ್ನ ನಕ್ರೆ ಅದು ನಿನ್ನ ನಗುತ್ತೆ. ಇಷ್ಟೇ ಜೀವನ. ಅಕಸ್ಮಾತ್ ನಂಗೆ ನಾಳೆ ಪ್ರಾಬ್ಲಮ್ ಆಗೋಯ್ತು ಅನ್ಕೋ, ಆಟೋಮೆಟಿಕ್ ಆಗಿ ನಿನ್ ಲವ್ ಕಡಿಮೆ ಆಗೋಗ್ಬಿಡುತ್ತೆ. ಇನ್ನೇ ಇದೆ ಲವ್ ಅಲ್ಲಿ ಪುಸ್ತಕ ಬದನೆಕಾಯಿ ಅಂತ. ಬಟ್ ನಿಜ ಇಲ್ಲ, ಈ ತರ ಹೇಳಿದ್ರು ಲವ್ ಮಾಡಿ ಮದುವೆ ಆದೆ. ಹೇಳಿ, ಲವ್ ಅನ್ನೋದು ಕೇಳೋದಲ್ಲ, ಅದು ಕೊಡೋದದು. ಓಕೆನಾ? ಲವ್ ಅನ್ನೋದು ಕೊಡೋದು, ಕೇಳಬಾರ್ದು, ಪೀಡಿಸಬಾರ್ದು. ಕೊಟ್ಟಷ್ಟು ಅದು ಅದ್ಭುತ, ಅದಷ್ಟು ಖುಷಿ ಕೊಡುತ್ತೆ. ಹಂಗಂತ ಅಪಾತ್ರಿ ಲವ್ ಕೊಡಕ್ ಹೋಗ್ಬೇಡ್ರಮ್ಮ. ಓಕೆನಾ? ನೀವು ಅಷ್ಟೇಪ್ಪ, ಎಲ್ಲರನ್ನೂ ಲವ್ ಮಾಡಿ, ಖುಷಿಯಾಗಿರಿ, ಎಂಜಾಯ್ ಮಾಡಿ. I like it, I like it. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ಕಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. UI picture ಒಂದು ಡೈಲಾಗ್ ಹೇಳ್ತೀನಿ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸುಳ್ಳುಗಳು ಜನರಿಗೆ ಖುಷಿ ಕೊಟ್ಟಾಗ, ದರೋಡೆಕೋರರೇ ದಂತಕಥೆಯಾದಾಗ, ಜನಸಂಖ್ಯಾ ಸ್ಫೋಟವಾದಾಗ. ಆ ಚಿತ್ರ ಎನ್ಕರೇಜ್ ಮಾಡಿ, ನೀವೆಲ್ಲ ಪಿಕ್ಚರ್ ನೋಡಿ. ಅದರಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ, ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ನೀವು ಸೂಪರ್ ಸ್ಟಾರ್ಗಳಾಗ್ಬಿಡ್ತೀರಾ. ಬಟ್ ಅಷ್ಟು ಈಸಿ ಅಲ್ಲ ಅದು. ಕ್ಲೈಮ್ಯಾಕ್ಸ್ ಒಂದು ಶಾಟ್ ಇದೆ, ಕ್ಲೈಮ್ಯಾಕ್ಸ್ ಒಂದೇ ಒಂದು ಶಾಟ್. ಅದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಎಕ್ಸ್ಟ್ರಾಡಿನರಿ. ನನಗೆ ಆ ವಿಶ್ವಾಸ ಇಟ್ಕೊಂಡು ನಿಮ್ಮ ಆ ಪಿಕ್ಚರ್ ಮಾಡಿದೀನಿ. ನನಗಿಬ್ಬರ ಮೇಲೆ ವಿಶ್ವಾಸ ಇದೆ. ಯಾರೇನೆ? You and I. Super. Thank you, thank you, thank you very much. ಎಲ್ಲರಿಗೂ ಒಳ್ಳೇದಾಗ್ಲಿ. I wish you all the best. Love you, love you all. ಎಲ್ಲ ಖುಷಿಯಾಗಿರಿ, ಸಂತೋಷವಾಗಿರಿ. Thank you, thank you, thank you, thank you.
Super star, real star, ಬುದ್ಧಿವಂತ, ಅಭಿಮಾನಿಗಳ ಚಕ್ರವರ್ತಿ, ದೇವರು, box office Brahma, Sandalwood mastermind, the all star, ನಿರ್ದೇಶಕ, ನಟ, ಗಾಯಕ, ಲೇಖಕ. ಇವರನ್ನ ಇದುವರೆಗೂ ಕಣ್ಣಾರೆ ನಮ್ಮ ಜೇಸಿಸ್ನಲ್ಲಿ.